ಅದರಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಹಿಂದುಳಿದದ್ದು, ಇದು ris irrespective of the caste, community and the religion, ಅವ್ರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಒಂದು ಸ್ಟೇಟಸ್ ರಿಪೋರ್ಟ್, ಅಂದರೆ ಅವ್ರ ಮನೆಗೆ ಹೋಗಿ ಮಾಹಿತಿಗಳನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಸುಮಾರು ಒಂದು ನೂರ ಅರವತ್ತೈದು ಕೋಟಿ ರೂಪಾಯಿ ಬಜೆಟನ್ನು ಕೊಟ್ಟು ಸರ್ವೆ ಮಾಡಿಸಿದ್ದಾರೆ. ಶಾಶ್ವತ ಹಿಂದುಳಿದ ಆಯೋಗ ಇದೆ ನಮ್ಮಲ್ಲಿ, ಕರ್ನಾಟಕದಲ್ಲಿ ಶಾಶ್ವತ ಹಿಂದುಳಿದ ಆಯೋಗ ಇದೆ. ಅದ್ರ ಮುಖಾಂತರ ಅವರು ಹಿಂದೆ ಕಾಂತರಾಜ್ ಅವರು ಇದ್ದಾಗ ಇದನ್ನು ಸರ್ವೆ ಮಾಡಿಸಿದ್ರು. ಮುಖ್ಯಮಂತ್ರಿಗಳಾದಂಥ siddaramaiah ನವರು ಎರಡು ಸಾವಿರ ಹದಿನೆಂಟರಲ್ಲಿ ಕೊನೆಯ ದಿನಮಾನಗಳಲ್ಲಿ ಆ ವರದಿಯನ್ನು ಕೊಟ್ಟರು. ಆದರೆ ಆ ವರದಿ ಸರ್ಕಾರಕ್ಕೆ ತಲುಪಲಿಲ್ಲ. ಇದಕ್ಕೆ ತಾಂತ್ರಿಕ ಕಾರಣದಿಂದ ನಿಂತೋಯ್ತು. ಅದು ಅಲ್ಲೇ ಹಿಂದುಳಿದ ಆಯೋಗದಲ್ಲೇ ಉಳ್ಕೊಳ್ತು, ಯಾರು ಸೈನ್ ಮಾಡಲಿಲ್ಲ ಸೆಕ್ರೆಟರಿ ಅನ್ನೋ ಕಾರಣಕ್ಕಾಗಿ. ಮುಂದೆ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿಗಳು ಆದರು, ಸಮ್ಮಿಶ್ರ ಸರ್ಕಾರ ಆಗಿ, ಅವ್ರು ರಿಲೀಸ್ ಮಾಡಲಿಲ್ಲ. ಮುಂದೆ ಬಿ ಜೆ ಪಿ ಕೂಡ ರಿಲೀಸ್ ಮಾಡಲಿಲ್ಲ, ಬಿ ಜೆ ಪಿ ಸರ್ಕಾರ ಯಡಿಯೂರಪ್ಪ ಬೊಮ್ಮಾಯಿ. ಈಗ ಮತ್ತೆ ಜನರ ಒಂದು ಆಶೀರ್ವಾದದಿಂದ, ಜನರ ಇದರಿಂದ ಇವತ್ತು ನಮ್ಮ ಸರ್ಕಾರ ಬಂದು ಒಂದೂವರೆ ವರ್ಷ ಆಗ್ತಾ ಬಂತು. ಜಯಪ್ರಕಾಶ್ ಹೆಗಡೆ ಅವರು ಶಾಶ್ವತ ಹಿಂದುಳಿದ ಆಯೋಗದ ಅಧ್ಯಕ್ಷರಾಗಿದ್ದರು. ಅವ್ರಿಗೆ ಅವರ ಅವಧಿಯನ್ನು ವಿಸ್ತರಣೆ ಮಾಡಿ ಈ ಜನಗಣತಿ, ಇದು ಜಾತಿ ಜನಗಣತಿ ಅಲ್ಲ, ಪ್ಲೀಸ್ don't quote, ಇದೆ ಜಾತಿ ಜನಗಣತಿ ಅಲ್ಲ, ಇದು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಎಲ್ಲ ಜನರ ಒಂದು ಸಮಗ್ರ ಜನಗಣತಿ ವರದಿಯನ್ನು ಕೂಡಲೇ ಅದನ್ನು ಕೊಡಬೇಕು ಅಂತ ಏನು siddaramaiah ನವರು ಕೊಟ್ಟಿದ್ದರು. ಅದ್ರ ಪ್ರಕಾರ ಜಯಪ್ರಕಾಶ್ ಹೆಗಡೆಯವರ ನೇತೃತ್ವದ ಸಮಿತಿ ಫೆಬ್ರವರಿ ಇಪ್ಪತ್ತೊಂಬತ್ತರಂದು ರಾಜ್ಯ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ ಮತ್ತು ಹಿಂದುಳಿದ ವರ್ಗದ ಮಂತ್ರಿಗಳಿಗೆ, ಅವ್ರು ನಮ್ಮ ಜಿಲ್ಲೆಯವರು ಇದ್ದಾರೆ, ಅವರಿಗೆ ಕೊಟ್ಟಿದ್ದಾರೆ. ಈಗ ಫೆಬ್ರವರಿ ಇಪ್ಪತ್ತೊಂಬತ್ತು ಅಂದರೆ ನೋಡಿ ಈಗ ಎಷ್ಟು ದಿವಸ ಆಯಿತು? ಆಲ್ರೆಡಿ ಎಂಟು ತಿಂಗಳಾಯಿತು ಹೆಚ್ಚು ಕಡಿಮೆ. ಇವತ್ತಿನವರೆಗೆ ಸರ್ಕಾರ ಅದಕ್ಕೆ ಒಪ್ಪಿಗೆ ಕೊಟ್ಟಿದೆಯೋ ಬಿಟ್ಟಿದೆಯೋ ಗೊತ್ತಾಗಲಿಲ್ಲ. ಎಸ್, ವರದಿ ಕೊಟ್ಟಿದ್ದೇವೆ, ಇಟ್ಕೊಂಡ್ರು. ಮೊನ್ನೆ ಮುಖ್ಯಮಂತ್ರಿಗಳು ಮೈಸೂರಿನಲ್ಲಿ ಅದರ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ ಹೇಳಿದರು. ನಾನಿಷ್ಟೇ ಮುಖ್ಯಮಂತ್ರಿಗಳಿಗೆ ಹೇಳಿದ್ದೇನೆ, ನೀವು ಬಿಡುಗಡೆ ಮಾಡಲೇಬೇಕದನ್ನ, ಯಾಕಂದ್ರೆ ನಿಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಅಂತ ಬದ್ಧತೆ ಇರುವಂಥ ರಾಜಕಾರಣಿ ನಾನು ನೋಡಿಲ್ಲ ಅಂತ ಹೇಳಿದ್ದೀನಿ ನಾನು. ಎಟ್ ಪ್ರೆಸೆಂಟ್ ಸಿಚುವೇಶನ್, ನಾಳೆ ಬರ್ಬೋದು ಯಾರಾದರೂ, ಎಟ್ ಪ್ರೆಸೆಂಟ್ ಸಿಚುವೇಶನ್ ನಿಮಗಿರುವಂಥ ಬದ್ಧತೆ ಇರುವಂಥ ರಾಜಕಾರಣಿ ಯಾರೂ ಇಲ್ಲ.